ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಶಿ ಚಕ್ರದ ನಾಲ್ಕನೇ ರಾಶಿ ಕಟಕ ರಾಶಿಯವರ ವ್ಯಕ್ತಿತ್ವ, ಗುಣ, ಸ್ವಭಾವದ ಬಗ್ಗೆ ತಿಳಿತಾ ಹೋಗೋಣ. ಕಟಕ ರಾಶಿಯವರು ತಮ್ಮ ಕುಟುಂಬಕ್ಕೆ ಪ್ರಥಮ ಆದ್ಯತೆಯನ್ನ ನೀಡ್ತಾರೆ. ಒಂದರ್ಥದಲ್ಲಿ ಕುಟುಂಬಕ್ಕೆ ಎಂದೇ ಮೀಸಲಾದ ರಾಶಿ ಕಟಕ ರಾಶಿ. ತಮ್ಮ ಜೀವನದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಮನೆ ಮತ್ತು ಕುಟುಂಬವನ್ನ ಈ ರಾಶಿಯವರು ಹೆಚ್ಚಾಗಿ ಪ್ರೀತಿಸ್ತಾರೆ. ತಮ್ಮವರ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾರೆ. ಕುಟುಂಬದ ಒಳಿತಿಗಾಗಿ ಏನ್ ಬೇಕಾದರೂ ಮಾಡಲು ಇವರು ಸಿದ್ಧರಿರ್ತಾರೆ. ಇನ್ನು ಆಳವಾದ ಭಾವನಾತ್ಮಕತೆಯನ್ನ ಹೊಂದಿದ್ದು ಕುಟುಂಬದ ನೆನಪುಗಳನ್ನ ಶ್ರದ್ಧೆಯಿಂದ ಕಾಪಾಡ್ಕೊಳ್ತಾರೆ. ಆ ನೆನಪುಗಳನ್ನ ವರ್ಷಗಳವರೆಗೆ ಹಾಗೆ ಇಡ್ತಾರೆ. ಇವರು ಅದ್ಭುತ ಮತ್ತು ಅತಿ ಕಾಳಜಿಯುಳ್ಳ ಪೋಷಕರಾಗ್ತಾರೆ. ಜನರನ್ನ ಮತ್ತು ಸಮಯ ಸಂದರ್ಭವನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಗುಣ ಕಟಕ ರಾಶಿಯವರಲ್ಲಿದೆ. ಇನ್ನು ಈ ರಾಶಿಯವರ ಪೈಕಿ ಕೆಲವರು ಹೊರಗಡೆ ಒರಟರಂತೆ ಕಂಡ್ರೂ ಇವರ ಮನಸ್ಸು ಮೃದುವಾಗಿರುತ್ತೆ. ಇವರು ನಿಷ್ಠೆ, ಭಾವುಕ ಮತ್ತು ಕಾಳಜಿಯುಳ್ಳ ವ್ಯಕ್ತಿಗಳು. ಸಹಾನುಭೂತಿಯ ವ್ಯಕ್ತಿತ್ವದ ಇವರು ತಮ್ಮ ಆತ್ಮೀಯರೊಂದಿಗೆ ಆಳವಾದ ಭಾವನೆಯನ್ನ ಹೊಂದಿರ್ತಾರೆ. ಇತರರ ನೋವುಗಳ ಬಗ್ಗೆ ಅನುಭೂತಿಯನ್ನ ತೋರ್ತಾರೆ. ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಇವರನ್ನ ಮೋಸ ಮಾಡುವುದು ಅಥವಾ ಮೋಸ ಮಾಡಿ ಜಾಣತನದಿಂದ ಅದನ್ನ ನಿರ್ವಹಿಸ್ತೀನಿ ಅನ್ನುವುದು ಕಷ್ಟ. ಕಟಕ ರಾಶಿಯವರು ಅಗಾಧ ಕಲ್ಪನೆಗಳೊಂದಿಗೆ ಕೂಡಿದ್ದು ಸೃಜನಶೀಲ ವ್ಯಕ್ತಿಗಳು. ಕವನಗಳು ಮತ್ತು ಬರಹಗಳ ಮೂಲಕ ತಮ್ಮ ಭಾವನೆಗಳನ್ನ ಸೃಜನಾತ್ಮಕವಾಗಿ ಮತ್ತು ಕಲಾತ್ಮಕ ರೀತಿಯಲ್ಲಿ ವ್ಯಕ್ತಪಡಿಸಲು ಇಷ್ಟಪಡ್ತಾರೆ. ಹಾಗೆ ಇವರು ನೋಡಲು ಆಕರ್ಷಕವಾಗಿದ್ದು ಸ್ಟೈಲಿಶ್ ಆಗಿರಲು ಬಯಸ್ತಾರೆ. ಎಲ್ಲರನ್ನೂ ಪ್ರೀತಿಸುವ, ಕಾಳಜಿ ತೋರುವ ಇವರು ಏನನ್ನೇ ಆದರೂ ಹೃದಯದಿಂದ ಮಾಡ್ತಾರೆ. ಕಾಟಾಚಾರಕ್ಕೆ, ಮೇಲ್ನೋಟಕ್ಕೆ ಬದುಕುವ ವ್ಯಕ್ತಿಗಳಲ್ಲ. ಈ ರಾಶಿಯವರು ತಮ್ಮ ಇಷ್ಟದಂತೆ ಬದುಕಲು ಬಯಸ್ತಾರೆ. ಬೇರೆಯವರು ಇವರ ಬದುಕಿನಲ್ಲಿ ಮಧ್ಯಪ್ರವೇಶಿಸುವುದು, ಹಸ್ತಕ್ಷೇಪ ಮಾಡುವುದನ್ನು ಇವರು ಸಹಿಸುವುದಿಲ್ಲ. ಪ್ರೀತಿ ವಿಚಾರದಲ್ಲಿ ಇವರು ಬಹಳ ಆಳವಾಗಿರ್ತಾರೆ. ತಮ್ಮ ಸಂಗಾತಿಗೆ ತುಂಬಾ ಅಟ್ಯಾಚ್ ಆಗಿರ್ತಾರೆ. ಸಂಗಾತಿಗೆ ನಿಷ್ಠಾವಂತರಾಗಿರುತ್ತಾರೆ. ಹೆಚ್ಚು ಕಾಳಜಿ ವಹಿಸ್ತಾರೆ. ಇವರ ಸ್ನೇಹಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡ್ತಾರೆ. ಇವರ ಜೊತೆಗಿನ ಸ್ನೇಹ ಅರ್ಥಪೂರ್ಣ ಮತ್ತು ಶಾಶ್ವತವಾಗಿರುತ್ತೆ. ಆಗಾಗ ಇತರರ ಅಗತ್ಯಗಳನ್ನ ತಮ್ಮ ಸ್ವಂತ ಅಗತ್ಯಗಳಿಗಿಂತ ಹೆಚ್ಚಾಗಿ ಕಾಣುವ ಗುಣ ಇವರದ್ದಾಗಿರುತ್ತೆ. ಜೀವನದಲ್ಲಿ ಬದಲಾವಣೆಯನ್ನ ಬಯಸುವ ಇವರು ದೊಡ್ಡ ದೊಡ್ಡ ಕನಸುಗಳನ್ನ ಕಾಣ್ತಾರೆ. ಹಾಗೆ ಆ ಕನಸುಗಳನ್ನ ಸಾಕಾರ ಮಾಡಿಕೊಳ್ಳಲು ಪರಿಶ್ರಮ ಪಡ್ತಾರೆ. ಅದರಲ್ಲಿ ಯಶಸ್ಸು ಕೂಡ ಆಗ್ತಾರೆ. ಕಟಕ ರಾಶಿ ಅಧಿಪತಿ ಚಂದ್ರನಾಗಿರುವುದರಿಂದ ಇವರು ಚಂಚಲ ಸ್ವಭಾವದವರಾಗಿರ್ತಾರೆ. ಇವರ ಮನಸ್ಥಿತಿ ಬೇಗ ಬದಲಾಗುತ್ತೆ. ಒಂದು ಕ್ಷಣ ನಗುವ ಮನುಷ್ಯ ಇನ್ನೊಂದು ಕ್ಷಣ ತಮಾಷೆ ಮಾಡಬಹುದು. ಕೆಲವು ನಿಮಿಷಗಳ ನಂತರ ಕಣ್ಣೀರನ್ನು ಹಾಕಬಹುದು. ಹಾಗಾಗಿ ಈ ರಾಶಿಯವರ ಭಾವನೆಗಳು ಆಗಾಗ ಬದಲಾಗುತ್ತಿರುತ್ತೆ. ಇನ್ನು ಉಳಿತಾಯ, ಹೂಡಿಕೆ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ಹೊಂದಿರ್ತಾರೆ. ಉಳಿತಾಯ ಮಾಡುವುದು ಇವರ ಗುರಿಯಾಗಿರುತ್ತೆ. ಸಮಯ, ಹಣಕಾಸು ನಿರ್ವಹಣೆಯಲ್ಲಿ ಇವರು ಅತ್ಯುತ್ತಮರಾಗಿರ್ತಾರೆ. ಹೀಗೆ ಕಟಕ ರಾಶಿಯವರು ಗುಣಲಕ್ಷಣಗಳನ್ನ ಹೊಂದಿದ್ದು ಭಾವನಾತ್ಮಕವಾಗಿ ಬುದ್ಧಿವಂತರು ಕೂಡ ಆಗಿರ್ತಾರೆ.